ದಲ್ಲಿರುವಂಥ ಎಲ್ಲ ಅನ್ನದಾತರಿಗೆ ನನ್ನ ನಮಸ್ಕಾರಗಳು. ನಮ್ಮ ಸಂಸ್ಥೆ ಎರಡು ಸಾವಿರದ ಎಂಟನೇ ಇಸ್ವಿಲಿ, ಎರಡೇ ನಿಮಿಷ ಮಾತಾಡ್ತೀನಿ ಅಷ್ಟೇ, ಎರಡು ಎರಡು ಸಾವಿರದ ಎಂಟನೇ ಇಸ್ವಿಲಿ ಪ್ರಾರಂಭ ಮಾಡೋದು. ಈ ಪ್ರಾರಂಭ ಮಾಡೋದು ಹೇಗೆ ಅಂತಲೂ ಹೇಳ್ಬಿಡ್ತೀನಿ. ನಾವೆಲ್ಲ ಬೇರೆ ಬೇರೆ ಕಾಲೇಜಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ಸ್ ಆಗಿ ಕೆಲಸ ಮಾಡ್ತಿದ್ದವರು. ನಂದು ಕಂಪ್ಯೂಟರ್ ಸೈನ್ಸ್ ವಿಭಾಗ, ಹರ್ಷಂದು ಮೆಕ್ಯಾನಿಕಲ್ ಡಿಪಾ ವಿಭಾಗ, ಇನ್ನೊಬ್ಬರು ಚೌಡೇಗೌಡ ಅಂತಿದ್ದಾರೆ, ಅವರು ಸಿವಿಲ್ ವಿಭಾಗ. ಈ ಥರ ಬೇರೆ ಬೇರೆ ಕಡೆಯಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಕೆಲಸ ಮಾಡ್ತಿದ್ದಿದ್ದು. ಅವಾಗ ನಮ್ಗೆ ಇದೆಲ್ಲ ಅಷ್ಟು ಗೊತ್ತಿರಲಿಲ್ಲ. ನಮಗೆ ಗುರುಕುಲ ಆದದ್ದೇ ಆಕಾಶವಾಣಿ. ನಮ್ಮ ದ್ರೋಣಾಚಾರ್ಯರೇ ಕೇಶವಮೂರ್ತಿ ಸರ್. ಇದನ್ನು ಹೆಮ್ಮೆಯಿಂದ ಹೇಳ್ಕೊತೀನಿ ನಾನು, ಯಾಕೆಂದರೆ ಅವ್ರ ಮಾರ್ಗದರ್ಶನದಿಂದನೇ ನಮ್ಮ ವಿಶ್ವೇಶ್ವರ ಡೆವಲಪ್ಮೆಂಟ್ ಆರ್ಗನೈಸೇಷನ್ ಪ್ರಾರಂಭ ಆದದ್ದು. ಅದಾದಮೇಲೆ ಪ್ರತಿ ವರ್ಷ ನಾವು ಎಲ್ಲ, ಅಂದರೆ ನಮ್ಗೆ ಅಷ್ಟೊಂದು ಜ್ಞಾನನೂ ಇರಲಿಲ್ಲ ಆವಾಗ ಕೃಷಿ ಬಗ್ಗೆ ಅದೆಲ್ಲ. ಸೊ ಫಸ್ಟ್ ಸ್ಟಾರ್ಟ್ ಮಾಡಿದಾಗ ರೈತರಿಗೆ ಏನಾರು ಉತ್ತೇಜನ ಮಾಡುವಂಥ ಒಂದು ಮಾಡೋಣ ಅಂದಾಗ ಪ್ರಶಸ್ತಿಗಳು ಕೊಡೋಣ ಆಕಾಶವಾಣಿ ಜೊತೆ ಸೇರಿಕೊಂಡು, ನಮಗೂ ಖುಷಿ ಅನಿಸುತ್ತೆ, ರೈತರಿಗೂ ಖುಷಿ ಅನಿಸುತ್ತೆ, ಅವ್ರು ಇನ್ನೂ ಹೆಚ್ಚಾಗಿ ಕೆಲಸ ಮಾಡಬೇಕು ಅನಿಸುತ್ತೆ ಅಂತ ಅದನ್ನು ಮೊದಲನೇದಾಗಿ ಶುರು ಮಾಡಿದ್ದು ನಾವು. ಪ್ರ ಎರಡು ಸಾವಿರದ ಎಂಟನೇ ಇಸ್ವಿಯಿಂದ ಇಲ್ಲಿ ತನಕನೂ ನಾವು ಕೃಷಿ ರತ್ನ ಅಂತ ನಮ್ಮ ನಾವೇ ರತ್ನ ಅನ್ನೋದು ನಮ್ಮ ನಮ್ಮ ಬ್ರ್ಯಾಂಡ್ ಆಗಿ ಹೋಗಿದೆ ಅದು. ಕೃಷಿ ರತ್ನ ಈ ಥರ ಬಹಳಷ್ಟು ಪ್ರಶಸ್ತಿಗಳನ್ನ ಕೊಡೋಕ್ಕೆ ಪ್ರಾರಂಭ ಮಾಡಿದ್ವಿ. ಸೊ ಅದಾದಮೇಲೆ ಅದಕ್ಕೆಲ್ಲ ನಾವು ನಮ್ಮ ಸ್ವಂತ ಹಣಗಳನ್ನು ಕೂಡಿಡಿಸಿ ಅದನ್ನು ಅದರಲ್ಲಿಂದ ಪ್ರಶಸ್ತಿಗಳನ್ನ ಕೊಡ್ತಾ ಬಂದ್ವಿ. ಅದೇ ಕಳೆದ ಒಂದು ಮೂರು ವರ್ಷದಿಂದ ಕೇಶವಮೂರ್ತಿ ಸರ್ ಜೊತೆನೇ ಮಾತಾಡ್ತಾ ಇದ್ವಿ. ಸರ್ ಈ ಥರ ಮಾಡ್ತಿದ್ವಿ, ಈ ಥರ ಮಾಡಿದ್ರೆ ಆಗಲ್ಲಪ್ಪ, ನೀವು ಜನಗಳಿಂದ ಸಂಗೂಡಿಸಿ ಕೆಲವೊಂದಷ್ಟು ದೊಡ್ಡದಾಗಿ ಕಾರ್ಯಕ್ರಮಗಳು ಮಾಡಬೇಕು ಅಂತ ಒಂದು ಸಲಹೆ ಕೊಟ್ಟರು. ಸೊ ಅದೇ ರೀತಿ ಈ ವರ್ಷ ಜನವರಿಯಲ್ಲಿ ಕೃಷಿ ಸುಗ್ಗಿ ಸಂಭ್ರಮ ಅಂತ ಒಂದು ದೊಡ್ಡದ ಸಂಭ್ರಮನೇ ನಡೆಸಿದ್ವಿ ಕಲಾಮಂದಿರದಲ್ಲಿ. ಹೆಮ್ಮೆಯಿಂದ ಹೇಳ್ಕೊತೀನಿ ನಾನು. ಯಾಕೆಂದರೆ ಬರೀ ಫಿಲಮ್ ಆ್ಯಕ್ಟರ್ಗಳಿಗೆ ಫಿಲಮ್ ಫೇರ್ ಅವಾರ್ಡ್ ಅಂತ ದೊಡ್ಡದಾಗಿ ರೆಡ್ ಕಾರ್ಪೆಟ್ ಹಾಕಿ ಏನು ಸನ್ಮಾನ ಮಾಡ್ತಾರೆ, ಯಾಕೆ ರೈತರು ನಮಗೆ ಅನ್ನ ಕೊಡ್ತಿರುವಂಥ ರೈತರು ಅವ್ರನ್ನ ಯಾಕೆ ನಾವು ಗ್ರೀನ್ ಕಾರ್ಪೆಟ್ ಹಾಕಿ ಎತ್ತಿನ ಗಾಡೀಲಿ ಅವ್ರ ಅವ್ರ ಜೊತೆಗೆ ಅವರ ಶ್ರೀಮತಿ ಅವ್ರನ್ನು ಎತ್ತಿನ ಗಾಡೀಲಿ ಒಂದು ಹಳ್ಳಿಯ ವಾತಾವರಣನ ಸೃಷ್ಟಿ ಮಾಡಿ ಯಾಕೆ ಅವ್ರನ್ನ ವೇದಿಕೆ ಕರ್ಕೊಂಬರ್ಬಾರ್ದು? ಅವರು ಬೇರೆ ಬೇರೆ ವಿಭಾಗಗಳಲ್ಲಿ ಏನೇನು ಸಾಧನೆ ಮಾಡಿರ್ತಾರೆ ಅದನ್ನು ನಮ್ಮ ವೇದಿಕೆಯಲ್ಲಿ ಹಂಚ್ಕೊಂಡು ಅವ್ರಿಗೆ ಪ್ರಶಸ್ತಿ ಯಾಕೆ ಕೊಡಬಾರ್ದು ಅಂತ ನಾವು ಅದನ್ನು ಪ್ರಾರಂಭ ಮಾಡಿದ್ವಿ. ಬಹಳಷ್ಟು ಪ್ರೋತ್ಸಾಹ ಬಂತು ನಮಗೆ. ಅದು ಅಲ್ಲದೆ ದಾನಿಗಳು ದೇ ದೇಣಿಗೆನೂ ಕೊಟ್ಟರು ನಮಗೆ. ನಮ್ಗೆ ಆಶ್ಚರ್ಯ, ಅಯ್ಯೋ ಇದೆಲ್ಲ ಕೊಡ್ತಾ ಇದಾರ ಅಂತ. ನಮಗೆ ನಿಯರ್ಲಿ ಒಂದು ಐದು ಲಕ್ಷ ಬೇಕಾಯಿತು ಆ ಒಂದು ಕಾರ್ಯಕ್ರಮ ಮಾಡಲಿಕ್ಕೆ ಕಲಾಮಂದಿರದಲ್ಲಿ. ಬಟ್ ದೇವ್ರ ದಯದಿಂದ ನಾ ಹೇಳ್ತೀನಿ, ಐದು ಲಕ್ಷಕ್ಕಿಂತ ಜಾಸ್ತಿನೇ ಸಿಕ್ತು ನಮಗೆ.
ಯಾಕೆಂದ್ರೆ ನಮ್ಮ ಸಂಕಲ್ಪ, ನಮ್ಮ ಗುರುಗಳು ನಮ್ಮ ಜೊತೆ ಇದ್ರು. ಸೊ ಆ ಒಂದು ನಿಟ್ಟಿನಲ್ಲಿ ನಾವು ಬಹಳಷ್ಟು ಆ, ಸಂಭ್ರಮವನ್ನ ಪಟ್ವಿ, ಇಷ್ಟೆಲ್ಲ ಚೆನ್ನಾಗಾಯ್ತಾ ಅಂತ. ಯಾಕೆಂದ್ರೆ ನಮ್ಮ ಸಂಕಲ್ಪ ಚೆನ್ನಾಗಿದ್ರೆ ನಮ್ಮ ಜೊತೆ ಇರುವಂಥ ಜನಗಳು ಚೆನ್ನಾಗೇ ಇರ್ತಾರೆ. ಸೊ ಅದನ್ನ ನಾವು ತಿಳ್ಕೊಂಡ್ವಿ. ಸೊ ಅದಾದ್ಮೇಲೆ ಮುಂದಿನ ಏನು ಕಾರ್ಯಕ್ರಮಗಳು ಮಾಡೋಣ, ಮುಂದೆ ಇನ್ನೂ ಏನಾದ್ರು ಹೆಚ್ಚಿಗೆ ಮಾಡಬೇಕು ಅಂತ ನಾವು ಕೇಶವಮೂರ್ತಿ ಸರ್ನೇ ಕೇಳಿದ್ವಿ. ಆಮೇಲೆ ನಿಯಮ್ ಅಂತ ಒಂದು National Institute of Agriculture Marketing ಅಂತ ಭಾರತ ಸರ್ಕಾರದಿಂದ ಅಲ್ಲಿ ಅಧಿಕಾರಿಗಳ ಜೊತೆ ಮಾತಾಡಿದ್ವಿ ನಾವು. ಈ ಥರ ಒಂದು ರೈತರಿಗೆ ಕೃಷಿ ಪ್ರವಾಸ ಅಂದರೆ ಈಗ ಏನಾಗೋಗಿದೆ ಅಂದರೆ, ನಮ್ಮ ಮಕ್ಕಳಿಗೆ ಹಾಲು ಎಲ್ಲಿಂದ ಬರುತ್ತೆ ಅಂದರೆ ಪ್ಯಾಕೆಟಿಂದ ಅಂತಾರೆ. ಖಂಡಿತ ಹೇಳ್ತೀನಿ, ನಾನು ನನ್ನ ಅನುಭವದಲ್ಲೇ ಹೇಳ್ತಿದ್ದು, ಪ್ಯಾಕೆಟಿಂದ ಬರುತ್ತೆ. ಯಾಕೆಂದ್ರೆ ಗೊತ್ತಿರೋದೇ ಅದು ಮಕ್ಕಳಿಗೆ. ನಾವು ಹಸುವಿಂದ ಹಾಲು ಕ- ಬರುತ್ತೆ ಅನ್ನೋದೇ ತೋರಿಸಿಲ್ಲ ಅವ್ರಿಗೆ, ಪ್ಯಾಕೆಟಿಂದ ಬರುತ್ತೆ ಅಷ್ಟೇ. ಊಟ ಎಲ್ಲಿಂದ ಬರುತ್ತೆ? ಸ್ವಿಗ್ಗಿಯಿಂದ ಬರುತ್ತೆ. ಸ್ವಿಗ್ಗಿ ಅಂದರೆ ಅವ್ನು ತಂದು ಕೊಡೋನು. ನಾವು ಯಾವ ಹೋಟ್ಲಿಂದ ಹೇಳ್ತೀವಿ ಆ ಹೋಟ್ಲಿಂದ ತಂದು ಕೊಡೋನು. ಕೋಟಿಗಟ್ಟಲೆ ದುಡ್ಡು ಮಾಡ್ತಾರೆ. ಏನಾದ್ರು ಬೇಕು ಅಂದಾಗ ಸ್ವಿಗ್ಗಿಲಿಂದ ಆರ್ಡರ್ ಮಾಡು, ಬರುತ್ತೆ ಅಷ್ಟೇ. ಬೆಳೆ ಯಾರು ಬೆಳೀತಾರೆ, ಹೆಂಗೆ ಬರುತ್ತೆ, ಏನೂ ಇಲ್ವೇ ಇಲ್ಲ ಅವ್ರಿಗೆ, ಆ ಕಾನ್ಸೆಪ್ಟೇ ಇಲ್ಲ. ನನ್ನ ಫ್ರೆಂಡ್ ಒಬ್ಳು ಹೇಳ್ತಿದ್ಲು, ಲೋ ನನ್ನ ಮಗ ಒಂದೂವರೆ ಗಂಟೆ ಕೂತ್ಕೋತಾನೆ ಟಾಯ್ಲೆಟಲ್ಲಿ, ಹೇಳೋದೇ ಇಲ್ಲ ಅಂತ. ಏಕೆಂದರೆ ಸಮಸ್ಯೆಗಳು ಈಗ ಮಕ್ಕಳುಗಳಿಗೆ. ನಾನು ಅಂದೆ, ಏನಿಲ್ಲ, ನನ್ನ ಜೊತೆ ಒಂದು ವಾರ ಪಾರ್ಕ್ ಕರ್ಕೊಂಬರ್ಲಿ ಅವ್ರನ್ನ, ನಾನು ಕೆಲಸ ಮಾಡಿಸ್ತೀನಿ, ಅವ್ನಿಗೆ ಗೊತ್ತು ಹೇಗೆ ಮಾಡಿಸ್ಬೇಕು ಅಂತ, ಆಮೇಲೆ ನೋಡು ನೀನು ಅಂತಂದೆ. ಪಾರ್ಕಲ್ಲಿ ಕರ್ಕೊಂಡೋಗಿ ಎಲ್ಲ ಗಿಡಗಳನ್ನ ಪಾತಿ ಮಾಡು ಬರೀ ಕೈಯಲ್ಲೇ ಅಂತಂದೆ. ಚೆನ್ನಾಗಿ ಪಾತಿ ಮಾಡಿಸ್ತೀನಿ, ಅವ್ನು ಮಣ್ಣು ಮುಟ್ಟದ. ಸೊ ಆ ರಿಯಾಕ್ಷನ್ಸ್ ಏನಾಯಿತು ಅಂದರೆ, ಅವ್ನಿಗೆ ಟಾಯ್ಲೆಟ್ ಈಗ ನೀಟಾಗಿ ಈಸಿಯಾಗಿ ಹೋಗ್ತಾ ಇದ್ದಾನೆ. ಅವಳಿಗೆ ಅದೇ ಖುಷಿ ಆಗೋಯ್ತು, ಇಷ್ಟು ಚೆನ್ನಾಗಿ ಹೋಗ್ತಾ ಇದ್ದಾನೆ ಈಗ, ಮೊದಲು ಎಷ್ಟು ಕಷ್ಟ. ಅದನ್ನೇ ನಾನು ಹೇಳಿದೆ, ಮಕ್ಳುಗಳಿಗೆ ಕೃಷಿಯನ್ನ ಕಲಿಸ್ಲೇಬೇಕು ನಾವು, ಇಲ್ಲ ಅಂದ್ರೆ ನಮ್ಮ ನಮ್ಮ ಮುಂದಿನ ಮಕ್ಕಳುಗಳಿಗೆ ಬಹಳ ಎಲ್ಲಾ ಥರದ ತೊಂದರೆ. ನಾವು ಈಗಿನ ಮಕ್ಕಳಿಗೆ, ಪುಟ್ಟ ಮಕ್ಕಳಿಗೆ ಕನ್ನಡಕ ಹಾಕೋತಾರೆ. ಆಮೇಲೆ ಒಂದು ಧೂಳಾಗೋದ್ರೆ ತಕ್ಷಣ ನೆಗಡಿ, ಕೆಮ್ಮಲು ಎಲ್ಲ ಶುರುವಾಗೋಗುತ್ತೆ. ಯಾಕೆಂದ್ರೆ ಅವ್ರಿಗೆ ಇಮ್ಯುನಿಟಿನೇ ಇಲ್ಲ. ಇಮ್ಯುನಿಟಿ ಇಲ್ಲ ಅಂದಾಗ ಯಾವ ಮನುಷ್ಯನೂ ಬದುಕಕ್ಕೆ ಆಗಲ್ಲ. ಅದಕ್ಕೆ ಶುಗರ್ ಅಂತ ಹೇಳ್ಬಿಟ್ಟು, ಯಾಕೆಂದ್ರೆ ನಮ್ಮ ದೇಶದಲ್ಲಿ ಒಂದು ಆ, ನೂರ ನಲವತ್ತೆಂಟು ನೂರ ಅರವತ್ತೆಂಟು ಜನ ಕೋಟಿ ಜನ ಇದ್ದಾರೆ. ನಮ್ದು ಒಂದೊಂದು ರೂಪಾಯಿ ಬಂದ್ರು ಅಂದ್ರೆ ನೂರ ಅರವತ್ತೆಂಟು ಕೋಟಿ ಬಂದ್ಬಿಡ್ತು ನಮಗೆ, ಒಂದು ರೂಪಾಯಿ ಬಂದ್ರು ಒಬ್ಬರಿಂದ. ಆ ಥರ ಯೋಚನೆ ಮಾಡಿದಾಗ ಅದು ಎಲ್ಲ ಬಿಸ್ನೆಸ್ ಮಾಡ್ತಾರೆ. ಆದರೆ ಸಮಾಜಮುಖಿಯಾಗಿ ಏನಾದ್ರು ಒಂದು ಮಾಡಬೇಕು. ಯಾಕೆಂದ್ರೆ ಹುಟ್ಟುತ್ತೀವಿ, ಸಾಯ್ತೀವಿ, ಸತ್ತ ಮೇಲೂ ಒಂದು ನಾಲ್ಕು ದಿನ ಬ್ಯಾನರ್ ಇರುತ್ತೆ ಸರ್ಕಲಲ್ಲಿ, ಅದಾದ್ಮೇಲೆ ಇನ್ನೇನಾಗುತ್ತೆ, ಕಿತ್ತೆಸಿತಾರೆ, ಇಲ್ಲ ಅದೇ ಗಾಳಿಗೆ ತೂರ್ಕೊಂಡು ಹೋಗುತ್ತೆ ಅಷ್ಟೇ. ನಮ್ಮ ನಮ್ಮ ಜೀವನನೇ ಅಷ್ಟು. ಈಗ ನಾನು ನಾನು ಹೇಳ್ತೀನಿ.